ಹಲೋ ಫ್ರೆಂಡ್ಸ್, ಎಲ್ರಿಗೂ ಮುಂಜಾನೆ ಶುಭೋದಯ. ಹಾಗೆಯೇ ಎಲ್ರಿಗೂ ನನ್ನ ಚಾನಲ್ಗೆ ಸುಸ್ವಾಗತ. ಈಗ ಟೈಮ್ ಬಂದುಬಿಟ್ಟು 7:30. ಬೆಳಗಿನ ಎಲ್ಲ ಕೆಲಸಗಳು ಮುಗ್ದವು. ಸ್ನಾನನೂ ಆಗೈತಿ ಮತ್ತು ಪೂಜೆನೂ ಆಗೈತಿ. ನಾವು ಚಹಾ ಮಾಡಿಕೊಂಡು ಚಹಾ ಕುಡ್ದೀವಿ. ಈಗ ಹೊರಗಡೆ ಸ್ವಲ್ಪ ಲೈಟಾಗಿ ಮಳೆ ಬರ್ತಾ ಇದೆ. ನಿನ್ನೆ ಒಟ್ಟು ಮಳೆ ಆಗಿದ್ದಿಲ್ಲ, ಆದರೆ ಇವತ್ತು ಮಾತ್ರ, ಇವತ್ತು ಬುಧವಾರ, ಬೆಳಗ್ಗಿನ ಶುರುವಾಗೈತಿ ಮಳೆ. ಇದು ಮಳೆ ಇನ್ನು ಎಲ್ಲಿ ತನಕ ಆಗುತ್ತೋ ಗೊತ್ತಿಲ್ಲ. ಬೆಳಗ್ಗೆ ಶುರುವಾದ್ರೆ ರಾತ್ರಿ ಮಲ್ಕೊಳ್ಳೋವರೆಗೂ ಬಿಡೋದಂಗಿಲ್ಲ ಇದು ಮಳೆ. ಇವತ್ತಿನ ಬಟ್ಟೆ ಪಟ್ಟೆ ಏನೇನಾಗ್ತವೋ ಏನೇನಿಲ್ಲ, ಒಣಗ್ತವೋ ಇಲ್ಲವೋ ಗೊತ್ತಿಲ್ಲ. ನೋಡೋಣ ಏನೇನಾಗುತ್ತೆ ಅಂತ ಹೇಳ್ಬಿಟ್ಟು. ಈಗ ನಾವು ಇವತ್ತು ರೊಟ್ಟಿಗೆ ಮತ್ತು ಬೆಂಡೆಕಾಯಿ ಪಲ್ಯ ಮಾಡಬೇಕು ಅಡುಗೆಗೆ. ಅಡುಗೆ ಶುರು ಮಾಡ್ಕೊಳ್ಳೋಣ. ಬಟ್ಟೆ ಬೇಕಿದ್ರೆ ಆಮೇಲೆ ನೋಡೋಣ. ಹೊರಗಡೆ ಮಳೆ ಬರ್ತಾ ಇದೆ, ಒಗೆಯೋಕ್ಕೂ ದಾರಿ ಇಲ್ಲ. ನೋಡೋಣ, ಆಮೇಲೆ ನೋಡೋಣ ಬಟ್ಟೆನ. ಮೊದಲು ಅಡುಗೆ ಕೆಲಸ ಶುರು ಮಾಡ್ಕೊಳ್ಳೋಣ. ಬೆಂಡೆಕಾಯಿ ತಂದಾಗ ತುಂಬಾ ಮಣ್ಣಿದ್ವು. ತಂದ ದಿವಸನೇ ಎಲ್ಲ ಸ್ವಚ್ಛನಾಗಿ ತೊಳೆದ್ಬಿಟ್ಟು ಬಟ್ಟೆ ಮೇಲೆ ಹಾಕಿ ನೀರೆಲ್ಲ ಹೋಗಿಂದ ಡಬ್ಬಿಲಿ ಹಾಕಿಟ್ಟಿದ್ದೆ. ಇವಾಗ ತೊಳೆದು ಮಾಡಬೇಕಂದ್ರೆ ಆಗೋದೇ ಇಲ್ಲ. ಈಗ ಜಸ್ಟ್ ಉಳ್ಕೊಳ್ಳೋಣ. ಉಳ್ಕೊಂಡು ಉರಿಯೋದೊಂದು ಕೆಲಸ, ಇನ್ನು ತೊಳ್ಕೊಳ್ಳೋದಂದರೆ ಆಗೋದೇ ಇಲ್ಲ. ಅದಕ್ಕೆ ಈಗ ಮಳೆಗಾಲ ಅಲ್ಲ, ಏನಾದರೂ ಕಾಯಿಪಲ್ಯ ಏನಾದರೂ ತಂದಾಗ ತುಂಬಾ ಮಣ್ಣಿರುತ್ತೆ. ಪಲ್ಯಗಂತೂ ಹಿಂದ್ಗಡೆ ಮಣ್ಣೇ ಮಣ್ಣಿರುತ್ತೆ. ಹಾಗೆ ಇಟ್ಟರೆ ಬೇಸ್ ಅನ್ಸಲ್ಲ, ಅದೆಲ್ಲ ಮಣ್ಣು ಮಣ್ಣಾಗುತ್ತೆ. ಹಾಗಾಗಿ ತೊಳೆದು ಬಿಟ್ಟು ಬಟ್ಟೆ ಮೇಲೆ ಹಾಕಿ ನೀರಿನ ಅಂಶ ಎಲ್ಲ ಹೋಗಿಂದ ಚೀಲದಲ್ಲಿಡ್ಬೋದು, ಡಬ್ಬಿಗಳಿದ್ದರೆ ಡಬ್ಬಿಗಳಲ್ಲಿ ಹಾಕಿ ಇಡ್ಬೋದು. ಅಂದರೆ ತಂದ ದಿವಸನೇ ತೊಳೆದು ಬಿಟ್ರೆ ಮಣ್ಣು ಮಣ್ಣು ಏನೂ ಆಗಲ್ಲ. ಆದ್ದರಿಂದ ಇನ್ನೊಂದು ಕತ್ತಿ ಹತ್ತೈತಿ, ಇನ್ನೊಂದು ಕೂಡ ಮಣ್ಣು ಮಣ್ಣು ಹಾಕಿರುತ್ತೆ. ಎಷ್ಟು ದಿನ ಆಯಿತು ರೊಟ್ಟಿ ಮಾಡೇ ಇಲ್ಲ. ಶುಕ್ರವಾರ ರೊಟ್ಟಿ ಮಾಡಿಲ್ಲ, ಶನಿವಾರ ಮಾಡಲಿಲ್ಲ. ಶನಿವಾರ ಇಡ್ಲಿ ಮಾಡಿ, ಶನಿವಾರ ಅಲ್ಲ, ಶನಿವಾರ ರೊಟ್ಟಿ ಮಾಡಲಿಲ್ಲ. ಈ ಥರ ದಿನ ಇಡ್ಲಿ ಮಾಡಿತ್ತು. ಸೋಮವಾರ ಬನಶಂಕರಿದು ಹುಟ್ಟಿದ ದಿನ ಅಂತೇಳಿ ಅವತ್ತು ರೊಟ್ಟಿ ಮಾಡಲಿಲ್ಲ. ಮಂಗಳವಾರ ಅಮಾವಾಸ್ಯೆ ರೊಟ್ಟಿ ಮಾಡಿಲ್ಲ. ಇವತ್ತು ರೊಟ್ಟಿ ಮಾಡ್ತಾಯಿದ್ದೀವಿ ನೋಡಿರಿ. ಇಲ್ಲದ್ರೆ ದಿನ ಮಾಡ್ತೀವಿ, ಏನಾದರೂ ಬಂದಾಗ ಬಿಟ್ಟಿರ್ತೀವಿ.
ಇವತ್ತು ಬೇಳೆ ಸಾರು ಮಾಡೋದಿಲ್ಲ, ಬೇಳೆ ಸಾರು ಬೇಜಾರಾಗೈತಿ, ಅದಕ್ಕೆ ಈ ರೀತಿ ಟಮಾಟಿ ಸಾರು ಮಾಡಬೇಕಂತ ಅಂದ್ಕೊಂಡಿದ್ವಿ. ಟಮಾಟಿನ ಹುರ್ಕೊಳ್ತಾ ಇದ್ದೀವಿ. ಟಮಾಟೆ ಜೊತೆಗೆ ಒಂದೆರಡು ಈರುಳ್ಳಿ, ಒಂದೈದು ಟೊಮೆಟೊ, ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ, ಮತ್ತು ಕರಿಬೇವು, ಜೀರಿಗೆ, ಅವಿಜ, 2 ಲವಂಗ, ಒಂದು 4 ಮೆಣಸು, ಒಂದು ಸ್ವಲ್ಪ ಚಕ್ರ ಮೊಗ್ಗು, ಮತ್ತು ಸ್ವಲ್ಪ ಕಲ್ಲು ಹೂವು ಅಂತಾರಲ್ಲ ಅದು, ಒಂದು ಸ್ವಲ್ಪ ಚಕ್ಕೆ, ಇಷ್ಟನ್ನು ಹಾಕಿ ಹುರಿತಾ ಇದ್ದೀವಿ. ಇದನ್ನು ಹುರಿದು ಮಿಕ್ಸಿಗೆ ಹಾಕ್ಕೊಂಡು ಸನ್ನೆ ಮಾಡಿಕೊಂಡು ಆಮೇಲೆ ಒಗ್ಗರಣೆ ಕೊಟ್ಟು ಸಾಂಬಾರು ಮಾಡೋದು. ನೋಡಿ, ಅಡುಗೆ ಕೆಲಸ ಎಲ್ಲ ಮುಗೀತು. ಕಸ ಹುಡುಗೋದು, ಬಂಡಿ ತೊಳೆಯೋದು, ಗ್ಯಾಸ್ ಒರೆಸೋದು ಎಲ್ಲ ನೀಟಾಗಿದೆ. ಪಾತ್ರೆಯನ್ನು ತೊಳೆದಾಗಿದೆ. ಇವಾಗ ಅಡುಗೆ ಏನೂ ಇಲ್ಲ, ಎಲ್ಲ ಅಡುಗೆ ಮುಗಿದದು. ಇವಾಗ ನಾವು ಸ್ವಲ್ಪ ಸ್ಟಿಚ್ಚಿಂಗ್ ಇದೆ ಮಾಡೋದು, ಮಾಡಬೇಕು. ನಿನ್ನೆ ಮೊನ್ನೆ ಎಲ್ಲ ಈ ಫ್ರಾಕ್ಗಳು ಹೊಲ್ದಿದ್ದೀನಲ್ಲ, ಇದಕ್ಕೆಲ್ಲ ಕೆಳಗಡೆ ಈ ಥರ ಪಿಕೋ ಮಾಡಬೇಕು. ಕೆಳಗೆಲ್ಲ ಪಿಕೋ ಮಾಡಿದ್ರೇ ಅದು ಅಂಬ್ರೆಲಕ್ಕ ಒಂದು ಲುಕ್ ಬರೋದು. ಈ ಎರಡು ಡ್ರೆಸ್ಸನ್ನು ಪಿಕೋ ಮಾಡಬೇಕು. ಹಾಗೆ ಸಾರಿಗಳದಾವು, ಅವಕ್ಕೂ ಪಿಕೋ ಮಾಡೋದು, ಫಾಲ್ಸ್ ಹಚ್ಚೋದು ಅದಾವು, ಅದನ್ನು ಮಾಡೋಣ ಈಗ ಬನ್ನಿ. ಈ ಅಂಬ್ರೆಲಾ ಫ್ರಾಕ್ಗಳಿಗೆ ಪಿಕೋ ಮಾಡ್ಬೇಕಂದ್ರೆ ಫುಲ್ಲು ಲಾಂಗ್ ಇರುತ್ತೆ, ಇದು ದೊಡ್ಡದಾಗಿರುತ್ತೆ, ಜಾಸ್ತಿ ಟೈಮ್ ಬೇಕು ಪಿಕೋ ಮಾಡೋದಕ್ಕೆ. ಸೀರೆ ಆದರೆ ಪಟ್ ಅಂತ ಮಾಡಿಬಿಡ್ತೀವಿ, ಆದ್ರೆ ಇವು ಇಷ್ಟು ಹೊತ್ತು ಬೇಕು, ಒಂದು ಪೂರ್ತಿ ಸೀರೆನೇ ಮಾಡೋದು. ಈ ಫ್ರಾಕ್ಗಳಿಗೆಕ್ಕಿಂತ ಒಂದು ಆಗಿದ್ದು ಅದು ಮಾಡಿದರೆ ಒಂದು 4 ಸೀರೆ ಪಿಕೋ ಫಾಲ್ಸ್, ಒಂದು 4 ಸೀರೆ ಪಿಕೋ ಮಾಡೋದೇನು, ಈ ಒಂದು ಡ್ರೆಸ್ಸಿಗೆ ಪಿಕೋ ಮಾಡೋದೇನು ಒಂದೇ ನೋಡಿರಿ, ಅಷ್ಟು ದೊಡ್ಡದಾಗಿರುತ್ತಿದೆ. 4 ಸೀರೆಗೆ ಪಿಕೋ ಮಾಡಿದರೆ ಆ ಕಡೆ ಈ ಕಡೆ ಸೇರಿಸಿ 2, 4, 6, 8, 80 ರೂಪಾಯಿ ಬರ್ತೈತೆ ನನಗೆ ಇದು ಮಾಡಿದರೆ. ಮತ್ತು ಇದು ಹೊಲಿಯೋದ್ರಲ್ಲೇ ಲೆಕ್ಕ. ಏನು ಮಾಡೋಕ್ಕಿಲ್ಲ.
ಸ್ಟಿಚಿಂಗ್ ಮಾಡೋದೆಲ್ಲ ಮುಗೀತು, ಫ್ರಾಕ್ಗಳೆಲ್ಲ ರೆಡಿ ಆಯಿತು. ಅವ್ರು ಬ್ಯಾಗ್ ಒಳಗೆ ಹಾಕಿ ರೆಡಿ ಮಾಡಿಟ್ಟೆ ಕೊಡಬೇಕು ಅಂತೇಳ್ಬಿಟ್ಟು. ಈಗ ಮಕ್ಕಳು ಊಟಕ್ಕೆ ಹೋಗಿದ್ದಾರೆ. ಇಲ್ಲೇ ಒಂದು ಸಣ್ಣ ಫಂಕ್ಷನ್ ಇದೆ, ಕೆಳಗಡೆ ಕಳಿಸಿದ್ದೀನಿ ಊಟಕ್ಕೆ. ಈಗ ನಾನು ಕೂಡ ಇಲ್ಲಿ ಮನೆಯಲ್ಲಿ ಊಟ ಮಾಡಬೇಕು. ಊಟ ಮಾಡೋಣ. ಇವತ್ತಂತೂ ಸಾರು ತುಂಬ ಸೂಪರಾಗಿ ಮಾಡಿದ್ದೀನಿ. ಅದ್ರ ಘಮ ಇನ್ನು ಕೂಡ ಅಡುಗೆ ಮನೆ ತುಂಬ ಐತಿ. ನೋಡೋಣ ಬನ್ನಿ, ಸಾರು ಸೂಪರಾಗೈತಿ. ಇವತ್ತು ಬೆಳಿಗ್ಗೆ ಮಾಡಿದಂಥ ಬೆಂಡೆಕಾಯಿ ಪಲ್ಯ, ರೊಟ್ಟಿ ಮತ್ತಿದು ಚಟ್ನಿ ಅಂತಾರೆ. ಹುಂಚಿಕಾಯಿನ ಅರ್ದ್ಬಿಟ್ಟು ಮಾಡಿರ್ತೀವಲ್ಲ, ಅದು ಚಟ್ನಿ ಮತ್ತು ಇದು ಸೂಪರಾಗಿರೋ ಸಾರು. ಘಮ್ ಅಂತೈತೆ ನೋಡ್ರಿ ಸಾರು. ಜಾಸ್ತಿ ಮಾಡಿಬಿಟ್ಟಿದ್ದೀನಿ. ನಾವು ಹುಡುಗರು ಅವ್ರ ತಾತ ಊಟಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು, ಊಟಕ್ಕೆ ಹೋದರು. ಸಾರು ತುಂಬ ಚೆನ್ನಾಗಾಗ್ಯದ. ಇವಾಗ ರೊಟ್ಟಿ ಪಲ್ಯ ಊಟ ಮಾಡಿ ಬಂದು ಆಮೇಲೆ ಅನ್ನ ಸಾರು ಊಟ ಮಾಡೋಣ. ಪಲ್ಯ ಬೆಳಗ್ಗೆ ಎಲ್ಲರೂ ಊಟ ಮಾಡೀವಿ ರೊಟ್ಟಿ ಜೊತೆಗೆ. ಇಷ್ಟೇ ಇಷ್ಟು ಮಿಕ್ಕಿರೋದಿದೆ. ಈಗ ಇಷ್ಟು ಊಟ ಮಾಡೋಣ.
ಇಟ್ಟು ಕಾಣಲ್ಲ.
ಹಲೋ ಫ್ರೆಂಡ್ಸ್, ಈಗ ಸಾಯಂಕಾಲ ಟೀ ಕುಡಿಯೋ ಟೈಮಲ್ಲಿ ಸ್ವಲ್ಪ ಏನಾದರೂ ಬಿಸಿ ಬಿಸಿದಾಗಿ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನಿಸುತ್ತೆ. ಅದಕ್ಕೆ ನಾನೀಗ ಈರುಳ್ಳಿ ಪಕೋಡನ ಮಾಡ್ತಾಯಿದ್ದೀನಿ. ಈರುಳ್ಳಿ ಪಕೋಡ ಮಾಡೋದಕ್ಕೆ ನಾನು ಆಲ್ರೆಡಿ ಹಿಟ್ಟನ್ನು ಇದು ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಏನೇನು ಹಾಕ್ಕೊಂಡಿದ್ದೀನಿ ಅಂದರೆ ಈರುಳ್ಳಿ, ಮೆಣಸಿನ್ಕಾಯಿ, ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರಬೇಕು, ದಪ್ಪ ದಪ್ಪನಾಗಿ ಕಟ್ ಮಾಡಿಡಬಾರ್ದು. ಮೆಣಸಿನ್ಕಾಯಿನೂ ಅಷ್ಟೇ ತುಂಬ ಸಣ್ಣ ಅಂದರೆ ಸಣ್ಣಗೆ ಕಟ್ ಮಾಡಿಟ್ಕೋಬೇಕು. ಅದ್ರ ಜೊತೆಗೆ ಈಗ ಏನೇನು ಹಾಕಿದ್ದೀನಿ ಅನ್ನೋದನ್ನು ಬನ್ನಿ ತೋರಿಸ್ತೀನಿ. ಇದಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಮತ್ತು ಅಜ್ವಾನ, ಸೋಡಾ ಪುಡಿ, ಉಪ್ಪು ಇಷ್ಟನ್ನು ಹಾಕಿದ್ದೀನಿ. ಕಡಲೆಬೇಳೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಹಿಟ್ಟು ಜಾಸ್ತಿ ಹಾಕ್ಕೋಬೇಕು. ಅಕ್ಕಿ ಹಿಟ್ಟು ಯಾಕಂತಂದರೆ ಕ್ರಿಸ್ಪಿಯಾಗಿ ಬರಲಿ ಅನ್ನೋ ಒಂದು ಕಾರಣಕ್ಕೆ ಅಕ್ಕಿ ಹಿಟ್ಟನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. 1 ಸ್ಪೂನ್ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಹಿಟ್ಟು ನಾವು ಎಷ್ಟು ಬಜ್ಜಿ ಮಾಡ್ತೀವೋ ಅದರಷ್ಟು ಹಿಟ್ಟನ್ನು ನಾವು ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ.
ಟ್ಯಾಪ್ ಮಾಡ್ಬೇಡ ತಡಿ.
ಸರಿಯಾಗಿ ಹಿಡ್ಕೊ, ಕಾಣಲ್ಲ. ಕೈ
ಹ್ಞೂ ಮತ್ತೆ ನೀ
ಹಿಡ್ಕೊಳಕ್ಕೆ ಬರಲ್ಲ ನಿಮ್ಗೆ.
ಹಲೋ ಫ್ರೆಂಡ್ಸ್,
ಪೂರ ಗಟ್ಟಿನೂ ಕಲಿಸ್ಬೇಡಿ, ಪೂರ ನೀರನ್ನು ಕಲಿಸ್ಬೇಡಿ, ಒಂದು ಮೀಡಿಯಮ್ ಆಗಿರಬೇಕು.
ಕೇಳಿದ್ದನ್ನ ಯಾರು ನಂಬಬೇಡಿ. ನಿಂದಲ್ಲ ಚಿಂತು ಹೋದಲ್ಲ.
ಚೆನ್ನಾಗಿ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಳ್ರಿ. ಇದು ಹಿಟ್ಟು ಕಲಸಿದ ಮೇಲೆ ಇದು ಉಪ್ಪು ಆಗ್ಯದೋ ಇಲ್ಲೋ ಅಂತ ಒಂದು ಸರ್ತಿ ಸ್ವಲ್ಪ ಟೇಸ್ಟ್ ಮಾಡಿ ನೋಡಿ. ಹಸಿ ಹಿಟ್ಟನ್ನು ಉಪ್ಪು ಕರೆಕ್ಟ್ ಇದ್ದರೆ ಹಾಕ್ಕೊಳ್ರಿ, ಕಡಿಮೆ ಇತ್ತಪ್ಪ ಅಂದ್ರೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ರಿ. ಸರಿಗಿತ್ತಂದ್ರೆ ಎಣ್ಣೆಯಲ್ಲಿ ಕರಿಯೋಕ್ಕೆ ಬಿಡ್ಬೋದು. ಸ್ಟಾಪ್. ರೀತಿಯಾಗಿ ಸಂಪೂರ್ಣವಾಗಿ ಹಿಟ್ಟು ರೆಡಿ ಮಾಡ್ಕೊಂಡಿನಿ. ಬನ್ನಿ ಈಗ ಹಾಕೋಣ ಬಜ್ಜಿನ. ನಿಮ್ಗೆ ಹೆಂಗೆ ಬೇಕು ಹಂಗೆ ಹಾಕ್ರಿ. ನಿಮ್ಗೆ ಸಣ್ಣ ಸಣ್ಣ ಬೇಕಂದ್ರೆ ಸಣ್ಣ ಸಣ್ಣ ಹಾಕ್ರಿ, ದೊಡ್ಡ ದೊಡ್ಡ ಬೇಕಂದ್ರೆ ದೊಡ್ಡ ದೊಡ್ಡ ಹಾಕ್ರಿ, ಅದು ನಿಮ್ಮ ಅಭಿಪ್ರಾಯ. ಈಗ ನನಗೆ ಹೇಗೆ ಬೇಕೋ ನಾನಾಗೆ ಹಾಕ್ತಾಯಿದ್ದೀನಿ. ಒಬ್ಬೊಬ್ಬರು ಒಂದೊಂದು ಥರ ಇಷ್ಟಪಡ್ತಾರೆ ಈ ಪಕೋಡದಾಗ. ಒಬ್ಬರು ಸಣ್ಣ ಭಾಳ ಇಷ್ಟಪಡ್ತಾರ, ಒಬ್ಬರು ದೊಡ್ಡ ದೊಡ್ಡವು ಅಡಾಲಾಗಿ ಬೇಕಂತಾರೆ. ನಾನು ಸಣ್ಣವೂ ಅಲ್ಲ ದೊಡ್ಡವೂ ಅಲ್ಲ, ಮೀಡಿಯಮ್ ಸೈಜಲ್ಲಿ ಹಾಕಿದ್ದೀನಿ. ನಾವು ಸಣ್ಣವರಿದ್ದಾಗ ಭಾಳ ಇವನ್ನ ತಿಂತಿದ್ವಿ. ಮೆಣಸಿನ್ಕಾಯಿ ಬಜ್ಜಿ ಬದಲು ಇವನ್ನ ತಿಂತಿದ್ವಿ ನಾವು. ನೋಡಿ ನಾನು ಯಾವ ರೀತಿ ಹಾಕಿದ್ದೀನಿ ಅಂತ. ಕೈ ಆಡ್ಸೋಕೆ ಹೋಗ್ಬೇಡಿ, ಸ್ವಲ್ಪ ಹೊತ್ತು ಇರಲಿ. ಹಾಗೆ ಇಷ್ಟೊತ್ತು ಉರಿ ಜೋರಿಟ್ಟಿದ್ವಿ, ಈಗ ಸ್ವಲ್ಪ ಉರಿ ಸಣ್ಣ ಇಡೋಣ, ಯಾಕಂದರೆ ಅದು ಪೂರ್ತಿಯಾಗಿ ಒಳಗಡೆ ಬೇಯಬೇಕು. ಜೋರಿಟ್ಬಿಟ್ರೆ ಬೇಗನೆ ಕೆಂಪಾಗಿಬಿಡುತ್ತೆ, ಆದರೆ ಒಳಗಡೆ ಬೆಂದಿರೋದಿಲ್ಲ. ಈ ರೀತಿ ಆದಮೇಲೆ ಕೈ ಆಡಿಸಿ, ಮೊದಲೇ ಮೊದಲಿಗೆ ಕೈ ಆಡ್ಸೋಕೆ ಹೋಗ್ಬೇಡಿ. ಪೂರ್ತಿ ಹಂಗೆ ಹಿಡಿಬಾರ್ದು ಗ್ಯಾಸಿಗೆ. ನೋಡಿ ಈ ರೀತಿಯಾಗಿ ಇಷ್ಟು ಕೆಂಪನಾಗಿ ಆದರೆ ಸಾಕು. ಈಗ ನಾನು ಇದನ್ನು ತಕ್ಕೊಳಕತ್ತೀನಿ. ಈಗ ಮತ್ತೆ ಉರಿ ಜೋರಿಡಬೇಕು. ಉರಿ ಜೋರಿಟ್ಟು ಸ್ವಲ್ಪ ಎಣ್ಣೆ ಕಾಯಬೇಕು. ಈಗ ಇಷ್ಟೊತ್ತನ ಹಾಕಿರ್ತೀವಲ್ಲ, ಸ್ವಲ್ಪ ಎಣ್ಣೆ ತಣ್ಣಗಾಗಿರುತ್ತೆ. ಈಗ ಸ್ವಲ್ಪ ಉರಿ ಜೋರಿಟ್ಟು ಮತ್ತೆ ಪಟಾಪಟ ಅಂತೇಳಿ ಹಾಕಬೇಕು.
ಮತ್ತೆ ಹಾಕಾಕತ್ತೀನಿ ನೋಡ್ರಿ ನಾನೀಗ. ಬಜ್ಜಿ ಹಾಕೋದಿನ್ನ ಐತಿ, ಆದ್ರೆ ಇವರು ಅಪ್ಪ ಹೊಂಟಾರ, ಅದಕ್ಕೆ ಜಲ್ದಿ ಒಂದು ಸ್ವಲ್ಪ ಹಾಕೊಟ್ಟೀನಿ. ಹೆಂಗದವಪ್ಪ, ಹೆಂಗದವು?
ಚಲೋ ಅದಾವು.
ಹ್ಞೂ, ಬಜ್ಜಿ ಕೇಳಿಸಲ್ಲ, ಚಲೋ ಅದ ಇಲ್ಲ?
ಹ್ಞೂ, ಇನ್ನು ಸ್ವಲ್ಪ ಕುರ್ಕುರು ಅನ್ಬೇಕು.
ಅವು ಸ್ವಲ್ಪ ಮೆತ್ತ ಹಿಟ್ಟು ಈರುಳ್ಳಿ ಭಾಳ ಆದ್ರೆ ಕ್ರಿಸ್ಪಿ ಆಕ್ಕವು, ಹಿಟ್ಟು ಜಾಸ್ತಿ ಐತಲ್ಲ ಹಂಗಾಗಿ ಮೆತ್ತಗದವು.
ನೀರು ತೊಗೊಂಬ.
ಬರ್ರಿ ಎಲ್ಲರೂ ಸಾಯಂಕಾಲ ಈ ಈರುಳ್ಳಿ ಬಜ್ಜಿನ ತಿಂತ ಚಹಾ ಕುಡಿಯೋಣ ಅಂತ. ಇನ್ನೂ ಚಹಾ ಮಾಡಿಲ್ಲ, ಈರುಳ್ಳಿ ಬಜ್ಜಿ ಮಾಡೀವಿ. ಈಗ ಈರುಳ್ಳಿ ಬಜ್ಜಿ ತಿಂತಾ ಇದೀವಿ ನೋಡ್ರಿ. ಇದಕ್ಕೆ ಸಾಸ್ ಹಾಕ್ಕೊಂಡಿವಿ, ಟೊಮೆಟೊ ಸಾಸು, ಕಿಸಾನ್. ಇದನ್ನ ಹಾಕೊಂಡು ಎತ್ಕೊಂಡು ತಿನ್ನಕತ್ತಾರ ನೋಡ್ರಿ ಅವ್ರು. ಬಜ್ಜಿ ಮಾತ್ರ ಸೂಪರಾಗಿ. ಸಾಸ್ ಟೇಸ್ಟ್ ಆಗ್ತಾನೆ. ಸಾಸ್ ಹಚ್ಕೊಂಡೀನಿ, ನೋಡೋಣ ಹೆಂಗಾಗತ್ತ. ಚೆನ್ನಾಗಿ ಅನ್ಸುತ್ತ, ಚಲೋ ಐತೆ. ತಣ್ಣಗೆ ವಾತಾವರಣ ಇದ್ರೆ ಈ ಥರ ಖಾರ ಖಾರದು ಏನಾದರೂ ತಿನ್ಬೇಕು ಅನ್ಸುತ್ತ ಸಾಯಂಕಾಲ ಟೈಮು. ಅದು ಹೊರಗಡೆ ತರೋದು ಬೇಡ, ಹೊರಗಡೆ ತಂದು ತಿಂದರೂ ಆರೋಗ್ಯ ಕೆಡುತ್ತ. ಹಾಗಂತೇಳಿ ದಿನ ಇದನ್ನೇ ಮಾಡ್ಕೊಂಡು ತಿನ್ನಬಾರ್ದು, ಎಣ್ಣೆ ಪದಾರ್ಥ ದೇಹಕ್ಕೆ ಒಳ್ಳೆಯದಲ್ಲ. ಈ ಬಜ್ಜಿ ಏನಾದರೂ ಮಾಡಿದ್ರೆ ಮಾತಾಡೋಕ್ಕಾಗಲ್ಲ, ಫಸ್ಟ್ ತಿಂದು ಮುಗಿಸ್ಬಿಡೋಕೆ ಅನ್ಸುತ್ತೆ. ತಿಂದು ಮತ್ತೆ ಆಮೇಲೆ ಬರ್ತೀವಿ ನಾವು. ಬರ್ರಿ ಎಲ್ಲರೂ ಚಹಾ ಕುಡಿಯೋಣ, ಬಿಸಿ ಬಿಸಿ ಚಹಾ. ಇವತ್ತಿನ ವಿಡಿಯೋದಲ್ಲಿ ಸಾಧ್ಯ ಆದಷ್ಟು ನಾನು ಏನೇನು ತೋರಿಸಿದ್ದೀನೋ ಅದೆಲ್ಲ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಇದೇ ರೀತಿ ನನ್ನ ಚಾನಲ್ನ ವಿಡಿಯೋಸ್ನ ನೋಡ್ತಾ ಇರಿ, ಹಾಗೆ ಫಾಲೋ ಮಾಡ್ತಾ ಇರಿ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು ನಾಳಿನ ಸಂಚಿಕೆ ವಿಡಿಯೋದಲ್ಲಿ ಏನೇನಾಗುತ್ತೆ ನೋಡೋಣ. ನಾಳೆ ಒಂದು ವಿಡಿಯೋ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಇವತ್ತಿನ ವಿಡಿಯೋದಲ್ಲಿ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ.
Video video video.
ಹಾಗೆ ಎಲ್ರಿಗೂ ಕೂಡ ನಮಸ್ಕಾರಗಳು.
Bye bye.